ಈ ಬಿಸಿಲಲ್ಲಿ ನಮಗೆ ಇರೋಕ್ಕಾಗಲ್ಲ ಒಂದು ದಿವಸ. ಹುಡುಗ ಡೈಲಿ ಇರ್ತಾನಂತೆ, ಹೆಂಗಿರ್ತೀಯ ಅಂತ ಕೇಳಿದ್ರೆ ಫ್ಯಾನ್ ಹಾಕೊಂಡಿರ್ತೀನಿ ಅಂತಾನೆ. ಎಂತ ಮಾತಾಡೋದು? ಅರ್ವಿಲ್ ನೀರು ಕುಡಿತೀಯ ಅಂದರೆ ಇಲ್ಲ ನಮ್ಮಲ್ಲಿ ಫ್ರಿಜ್ ಇದೆ ಅಂತಾನೆ. ಐ ಸುಮ್ಮನೆ ಅಂದೆ ಬಾರು, ಸುಮ್ಮನೆ ಅಂದೆ ಬಾರು. ಐದು ಆಯ್ತು, ಇದೆಲ್ಲ ಕಟ್ ಮಾಡ್ತೀನಿ ಬಾ. ಸುಮ್ಮನೆ ಅಂದೆ, ಕಟ್ ಮಾಡಲ್ಲ, ಇದನ್ನೆಲ್ಲ ಹಾಕ್ತೀನಿ. ಏಡಿಕಾಯಿ ಮರಿ ಮನೆನಾ ಇದು? ಅದನ್ನೇನಂತ ಕರೀತೀರಾ ನೀವು?
ಚಾಂಪೆ.
ಚಾಂಪೆ. ಬೆಳಿಗ್ಗೆ ಬೋರ್ಡ್ ವಾಕಿಗೆ ಹೋದ್ವಿ, ಅಲ್ಲೂ ನೀರಿಲ್ಲ. ಇವಾಗ ಅಪ್ಸರಕೊಂಡ ಫಾಲ್ಸ್ ಬಂದ್ವಿ, ಅಲ್ಲೂ ನೀರಿಲ್ಲ. ಅಪ್ಸರಕೊಂಡ ಬೀಚ್ ಹೋಗೋಣ ಅಂದ್ರೆ ಅಲ್ಲಿ ಎಂಟ್ರಿ ಇಲ್ಲ. ಇದು ಚಿಕನ್ ಅಂತೆ ಇಲ್ಲಿ, ಇದು ಪೀಸು, ಇದನ್ನು ತಿನ್ಬೇಕು 200 ರೂಪಾಯಿ ಕೊಟ್ಟು. ಇಸೆ ಆಪ್ 180 ಚಾರ್ಜ್ ಕರ್ತೇವೆ ಕ್ಯಾ ಬತಾವ್. ಅವ್ರು ತಿನ್ನೋ ಅಂದ್ರೆ ತಿನ್ನಲ್ಲ. ಹೊಳೆ ಹತ್ರ ಕರ್ಕೊಂಡು ಹೋಗ್ತಾನೆ, ಈಜು ಹೊಡಿಬೋದಂತೆ. ಈ ಹುಡುಗರಲ್ಲಿ ಈಜು ಹೊಡೆಯೋಕೆ ಬಿಡಲಿಲ್ಲ. ಇದಿಷ್ಟೇ, ಆ ಕಡೆಯಿಂದ ರೋಡ್ ಕನೆಕ್ಟ್ ಆಗುತ್ತೆ. ಇಲ್ಲಿ ಬಂದು ಗಾಡಿ ಕಾರ್ ಪಾರ್ಕ್ ಮಾಡ್ಬೋದು. ಇದಿಷ್ಟೇ. ಇಲ್ಲಿ ಕ್ಯಾಂಪ್ ಫೈರ್ ಹಾಕ್ತಾರೆ ರಾತ್ರಿ ಹೊತ್ತು. ಇದು ಒಳಗಡೆ, ಆಚೆ ಕ್ಯಾಂಪ್ ಫೈರ್ ಬೇಕು ಅಂದರೆ ಅಲ್ಲಿ ಆಚೆ ಹಾಕ್ತಾರೆ.